ಮಾಗಡಿ ತಾಲೂಕಿನ ತಿಪ್ಪಸಂದ್ರ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯ ಚಿಕ್ಕಹಳ್ಳಿ ಗ್ರಾಮದಲ್ಲಿ ಎಚ್.ಸಿ. ಬಾಲಕೃಷ್ಣ ಕಪ್ ಸೀಸನ್ 2 ಪ್ರೀಮಿಯರ್ ಲೀಗ್ ಟೆನ್ನಿಸ್ ಬಾಲ್ ಕ್ರಿಕೆಟ್ ಪಂದ್ಯಾವಳಿ ಅತ್ಯಂತ ಅಮೋಘ ರೀತಿಯಲ್ಲಿ ನಡೆಸಲಾಯಿತು. ಕಾರ್ಯಕ್ರಮದಲ್ಲಿ ಒಟ್ಟು 12 ತಂಡಗಳು ಭಾಗವಹಿಸಿದ್ದು, ಮೊದಲನೇ ಬಹುಮಾನವಾಗಿ 25,000ಗಳನ್ನು ಶಾಸಕರಾದಂಥ ಎಚ್.ಸಿ. ಬಾಲಕೃಷ್ಣ ಹಾಗೂ ಬಿಎಸ್ ಕುಮಾರ್ ಅವರು ಬಹುಮಾನವನ್ನು ವಿತರಣೆ ಮಾಡಿದರು. ಈ ವೇಳೆಯಲ್ಲಿ ಮಾತನಾಡಿದ ಬಿಎಸ್ ಕುಮಾರ್ ಅವರು, ಶಾಸಕರಾದಂಥ ಎಚ್.ಸಿ. ಬಾಲಕೃಷ್ಣ ಅವರ ಹೆಸರಿನಲ್ಲಿ ನಡೀತಾ ಇರುವಂತಹ ಒಂದು ಈ ಕ್ರೀಡಾ ಪಂದ್ಯಾವಳಿ ಅನೇಕ ಯುವಕರಿಗೆ ಪ್ರೋತ್ಸಾಹವನ್ನು ನೀಡುವಂತಾಗಿದೆ. ತಿಪ್ಪಸಂದ್ರ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಗೆ ಅತಿ ಶೀಘ್ರದಲ್ಲಿ ಡಿಕೆ ಸುರೇಶ್ ಹಾಗೂ ಎಚ್.ಸಿ. ಬಾಲಕೃಷ್ಣರವರ ನೇತೃತ್ವದಲ್ಲಿ ಎತ್ತಿನಹೊಳೆ ಯೋಜನೆಯ ಕುದೂರು ಹೋಬಳಿ ಹಾಗೂ ತಿಪ್ಪಸಂದ್ರ ಹೋಬಳಿಗೆ ನೀರನ್ನ ತರ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯೋಜಿಸಲಾಗುವುದು ಅಂತ ಈ ಸಂದರ್ಭದಲ್ಲಿ ತಿಳಿಸಿದರು. ಈ ವೇಳೆಯಲ್ಲಿ ಮಾಜಿ ಚಿಕ್ಕಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂಥ ಅಜೀಂ ಉಲ್ಲಾ ಮುಸ್ತಾಫ ಮತ್ತು ಭವ್ಯ ದೇವೇಂದ್ರ ಕುಮಾರ್, ಹಾಲಿ ಅಧ್ಯಕ್ಷರಾದಂಥ ಮುನಿರಾಜು ಗಂಗೋನಹಳ್ಳಿ, ಮೂರ್ತಿ ಹುಳೇನಹಳ್ಳಿ ಮತ್ತು ಮುಖಂಡರಾದಂಥ ಚಿಕ್ಕೇಗೌಡರು ಮುತ್ತುಗದಹಳ್ಳಿ, ಸದಸ್ಯರಾದಂಥ ಅಬೀಬ್ ಉಲ್ಲಾ, ಉಳೇನಹಳ್ಳಿಯ ಮಾಜಿ ಅಧ್ಯಕ್ಷರಾದಂಥ ಸೋಮ್ ಸುಂದರ್ ಮತ್ತು ಯುವ ಮುಖಂಡರಾದಂಥ ಸುಹೇಲ್ ಸೇರಿ ಇಂತು ಅನೇಕ ಯುವಕರು ಭಾಗಿಯಾಗಿದ್ದರು.
ಬಾಲಕೃಷ್ಣ ಕಪ್ ಅನ್ನು ನೀವು ಮಾಡ್ತಾ ಇದ್ದೀರಾ, ಬಟ್ ಭಾರಿ ಒಳ್ಳೇದು. ಎಸ್.ಸಿ. ಬಾಲಕೃಷ್ಣ ಅವರು ಒಳ್ಳೆ ಧೀಮಂತ ನಾಯಕರು. ಅವರ ಎಸ್.ಸಿ. ಬಾಲಕೃಷ್ಣ ಅವರ ಕಪ್ಪನ್ನು ನೀವು ಮಾಡ್ತಾ ಇದ್ದೀರಾ. ನಿಮ್ಮ ಚಿಕ್ಕಳ್ಳಿ ಗ್ರಾಮದ ಎಲ್ಲಾ ಯುವಕರಿಗೂ, ನಮ್ಮ ಅಜಿಮುಲ್ಲಾ ಸಾಹೇಬ್ರವ್ರಿಗೂ, ಮುಸ್ತಾಫ್ ಸಾಹೇಬ್ರವ್ರಿಗೂ, ಭವ್ಯ ದೇವೇಂದ್ರ ಕುಮಾರ್ ಅವರಿಗೂ, ಇಲ್ಲಿರುವ ಎಲ್ಲಾ ಮುಖಂಡರುಗಳಿದ್ದಾರೆ. ಮತ್ತು ನಮ್ಮ ಇಂಪಾರ್ಟೆಂಟ್ ಇರೋದು ಯೂತ್ಸು, ಯೂತ್ಸು ಮೇನು. ಎಲ್ಲಾ ಯುವಕರು ಇದ್ದಾರೆ. ಇದನ್ನ ಬಾಲಕೃಷ್ಣ ಅವರ ಕಪ್ ಅಂತ ನೀವು ಮಾಡ್ತಾ ಇದ್ದೀರಲ್ಲ, ಅದು ನನಗೆ ಭಾರಿ ಸಂತೋಷದ ವಿಷಯ. ಮತ್ತು ಪ್ರತಿಯೊಂದು ಪಂಚಾಯಿತಿ ಮಟ್ಟದಲ್ಲಿ ಎಸ್.ಸಿ. ಬಾಲಕೃಷ್ಣ ಅವರ ಕಪ್ಪನ್ನು ಮಾಡಬೇಕು ಪ್ರತಿಯೊಂದು ಪಂಚಾಯಿತಿಲಿ. ಇದನ್ನು ನಾವು ಅನೌನ್ಸ್ ಮಾಡ್ತೀವಿ ಸದ್ಯದಲ್ಲಿ, ವಿತಿನ್ ಒನ್ ವೀಕ್ ಅಲ್ಲಿ ಅನೌನ್ಸ್ ಮಾಡ್ತೀವಿ. ನಮ್ಮಲ್ಲಿ ನಮ್ಮ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಐದು ತಾಲೂಕ್ ಪಂಚಾಯತ್, ಐದು ಪಂಚಾಯಿತಿಗಳು ಬರ್ತವೆ, ಐದು ಗ್ರಾಮ ಪಂಚಾಯಿತಿಗಳು ಬರ್ತವೆ. ಐದು ಗ್ರಾಮ ಪಂಚಾಯತ್ ಡೇಟ್ ಕೊಡ್ತೀವಿ. ಅದನ್ನ ಎಸ್.ಸಿ. ಬಾಲಕೃಷ್ಣ ಅವರ ಕಪ್ ಅಂತ ಮಾಡಬೇಕು. ಧೀಮಂತ ನಾಯಕರವರು, ಅವರು ಒಳ್ಳೆ ಎಲ್ಲಾ ಕೆಲಸಗಳು ಚೆನ್ನಾಗಿ ಮಾಡ್ತಾ ಇದ್ದಾರೆ. ನಿಮ್ಮ ಮುಸಲ್ಮಾನ್ ಬಂದವರಲ್ಲಿ, ನಮ್ಮ ಹಿಂದೂಗಳು ಬಂದವ್ರೆ, ಎಲ್ಲಾನು ಪ್ರೀತಿಯಿಂದ ಮಾತಾಡಿಸಿ ಒಳ್ಳೊಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ. ಆದ್ರಿಗೆ ಅವರಿಗೆ ನಮ್ಮ ಧನ್ಯವಾದಗಳನ್ನು ಅರ್ಪಿಸಬೇಕು. ಮತ್ತು
ಎರಡನೇ ಬಹುಮಾನ ಸೋತಿರೋ ಟೀಮ್ ಕ್ಯಾಪ್ಟನ್ ಯಾರಪ್ಪ?
ಇದು ಯಾವ್ದು? ಬನ್ನಿ ಅಮ್ಮ, ಪ್ಲೀಸ್.